ಸರಿ, ಮೈತ್ರಿ ಪ್ರೋಸೆಸ್ ಏನ್ ನಡೀತಿದೆ, ಪ್ರತಿಯೊಂದು ಪ್ರೋಸೆಸ್ ಅಲ್ಲೂ Nikhil Kumaraswamy ಅವರು ಕಾಣಿಸ್ಕೊಳ್ತಾ ಇದ್ದಾರೆ ಸರ್. ಮೋದಿ ಜೊತೆ ಮಾತುಕತೆಗೆ ಹೋದಂತ ಸಂದರ್ಭದಿಂದ ಹಿಡಿದು ಮೊನ್ನೆ ಅಯೋಧ್ಯೆಗೆ ಹೋದಂತ ಸಂದರ್ಭದವರೆಗೂ, ಅಂದ್ರೆ ಮತ್ತೆ ಏನಾದ್ರೂ ಸ್ಪರ್ಧೆ ರಾಜಕಾರಣದಲ್ಲಿ ಮುನ್ನೆಲೆಗೆ ಬರುವಂತ ಸಾಧ್ಯತೆ ಇದೆಯಾ?
ಸರ್, ನಾನೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ದುಡಿತಾ ಇದ್ದೀನಿ. ದಯಮಾಡಿ ನಾನು ಇಲ್ಲಿ ವೈಯಕ್ತಿಕವಾಗಿ ಯಾವುದೇ ರೀತಿ ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಲಾಭ ಪಡಿತಕ್ಕಂಥದ್ದಕ್ಕೆ ನಾನು ಕೆಲಸ ಮಾಡ್ತಾ ಇಲ್ಲ. ನನ್ನ ಉದ್ದೇಶ ಒಂದೇ, NDA ಮೈತ್ರಿಕೂಟಕ್ಕೆ ಮಾನ್ಯ ದೇವೇಗೌಡರು ಸುದೀರ್ಘವಾದಂಥ 60 ವರ್ಷದ ರಾಜಕಾರಣದ ಜೀವನದಲ್ಲಿ ಮೊದಲನೇ ಬಾರಿ ಇವತ್ತು ತಗೊಂಡಿರ್ತಕ್ಕಂಥ ಒಂದು ತೀರ್ಮಾನ. ಈ ಒಂದು ತೀರ್ಮಾನಕ್ಕೆ ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಬರ್ತಕ್ಕಂಥ 28 ಲೋಕಸಭಾ ಕ್ಷೇತ್ರಗಳೇನಿದೆ, 28 ಲೋಕಸಭಾ ಕ್ಷೇತ್ರಗಳಲ್ಲಿ JDS BJP ಒಟ್ಟಾಗಿ ಒಗ್ಗಟ್ಟಾಗಿ ತಳಹಂತದಿಂದ ಕಾರ್ಯಕರ್ತರ ಲೆವೆಲಲ್ಲಿ ಇವತ್ತು ಅನೇಕ ಸಭೆಗಳಾಗಬೇಕಾಗ್ತದೆ ಮುಂದಿನ ದಿನಗಳಲ್ಲಿ. ಹಾಗಾಗಿ 28ಕ್ಕೂ 28 ಕ್ಷೇತ್ರ ರಾಜ್ಯದ ಜನತೆಯ ಒಂದು ಆಶೀರ್ವಾದ ಪಡಿತಕ್ಕಂಥದ್ದಕ್ಕೆ ನಾವು ಹೋರಾಟ ಮಾಡ್ತೇವೆ.
ತಾವು ಸಿನಿಮಾ ಕೂಡ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರಿ, ಅದನ್ನು ಕೂಡ ಬಿಟ್ಟು ಈ ರಾಜಕಾರಣಕ್ಕೆ ವಾಪಸ್ ಬಂದಿರುವಂಥದ್ದು, ಇದ್ರ ಉದ್ದೇಶ ಏನು ಸರ್? ತಾವು ಮತ್ತೆ ರಾಜಕಾರಣಕ್ಕೆ ಏನಾದ್ರು ಸಕ್ರಿಯವಾಗಿ ನಿಲ್ಲುವಂಥದ್ದು ಏನಾದ್ರು ಇದೆ ಸರ್?
ಸಿನಿಮಾ ಶೂಟಿಂಗ್ನ ಈಗ ಸದ್ಯಕ್ಕೆ ನಾನು ಸ್ಟಾಪ್ ಮಾಡಿದ್ದೀನಿ. ಕಾರಣ ಇಲ್ಲಿ ನನಗೆ ಹೆಚ್ಚಿನ ಜವಾಬ್ದಾರಿ ಇದೆ. ಒಬ್ಬ ಕಾರ್ಯಕರ್ತನಾಗಿ ಅನೇಕ ಕಾರ್ಯಕರ್ತರುಗಳು ಇವತ್ತು ಅವರ ಒಂದು ಶ್ರಮದಿಂದ ಇವತ್ತು JDS ಪಕ್ಷವನ್ನು ದೇವೇಗೌಡರು ಸಾಹೇಬರ ನಾಯಕತ್ವದಡಿ, ಕುಮಾರಣ್ಣನ ನಾಯಕತ್ವದಡಿ ಕಟ್ಟಿದ್ದಾರೆ. ಹಾಗಾಗಿ ನಾನು ಒಬ್ಬ ಯುವ ಕಾರ್ಯಕರ್ತನಾಗಿ ಪಕ್ಷಕ್ಕೆ ದುಡಿಬೇಕು ಅಂತಕ್ಕಂಥ ಉದ್ದೇಶದಿಂದ ಹೆಚ್ಚಾಗಿ ಸಕ್ರಿಯವಾಗಿ ಇವತ್ತು ನನ್ನ ಕಾರ್ಯಗಳಲ್ಲಿ ಪಾಲ್ಗೊಳ್ತಾ ಇದ್ದೇನೆ.
ಫೈನಲ್ ಸರ್, ಈಗ ಲಾಸ್ಟ್ ಮೊನ್ನೆ
ಹೇಳಿ ಹೇಳಿ ಹೇಳಿ
ಕ್ಷೇತ್ರಗಳ ಹಂಚಿಕೆ ವಿಚಾರವಾಗಿ ಮಾತುಕತೆ ಆಯಿತು. JDSಗೆ ಎಷ್ಟು ಕ್ಷೇತ್ರ ಅಂತ ತಾವು ಕೂಡ ಸಭೆಯಲ್ಲಿ ಭಾಗವಹಿಸಿದ್ದೀರಾ. JDSಗೆ ಎಷ್ಟು ಕ್ಷೇತ್ರ ಬರಬಹುದು, ಸಿಗಬಹುದು?
ಸರ್, ನಾವು ಈ ಬಾರಿ ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಗೃಹ ಸಚಿವರು ಮಾನ್ಯ ಅಮಿತ್ ಶಾಜಿ ಅವರು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರು ಆಗಿರ್ತಕ್ಕಂಥ ನಡ್ಡಾಜಿ ಅವರು, ಜೊತೆಯಲ್ಲಿ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಪೂಜ್ಯ ತಂದೆಯವರು ಕುಮಾರಸ್ವಾಮಿ ಅವರು ಕೂಡ ಇದ್ದರು, ಕುಪೇಂದ್ರ ರೆಡ್ಡಿ ಅಣ್ಣ ಅವರು ಕೂಡ ಇದ್ದರು, ನಾನು ಕೂಡ ಇದ್ದೆ. ಈ ಹಿಂದೆ ಲೋಕಸಭಾ ಚುನಾವಣೆ ಇರ್ಬೋದು, ವಿಧಾನಸಭಾ ಚುನಾವಣೆ ಇರ್ಬೋದು, ಯಾವ್ಯಾವ ರೀತಿ ನಮಗೆ ವೋಟಿಂಗ್ ಪ್ಯಾಟ್ರನ್ನು ನಡ್ಕೊಂಬಂದಿದೆ, ಯಾವ ರೀತಿ ಚುನಾವಣೆ ನಡೆದಿದೆ ಅಂತಕ್ಕಂಥದ್ರ ಬಗ್ಗೆ ಕೂಲಂಕುಷವಾಗಿ ಮಾನ್ಯ ಕುಮಾರಣ್ಣವರು ಗೃಹ ಸಚಿವರ ಹತ್ರ ಚರ್ಚೆಯನ್ನು ಮಾಡಿದ್ದಾರೆ. ನಮ್ಮಲ್ಲಾಗಲಿ ಗೃಹ ಸಚಿವರಲ್ಲಾಗಲಿ ಯಾವುದೇ ರೀತಿ ಸೀಟಿನ ವಿಚಾರವಾಗಿ, ಹಂಚಿಕೆಯ ವಿಚಾರವಾಗಿ ಇಲ್ಲಿಯವರೆಗೂ ಚರ್ಚೆ ಆಗಿಲ್ಲ. ನಮ್ಮದು ಒಂದೇ ಗುರಿ, ಒಂದೇ ಅಜೆಂಡಾ. ಮತ್ತೊಮ್ಮೆ ದೇಶದಲ್ಲಿ ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಮ್ಮ ಕರ್ನಾಟಕ ರಾಜ್ಯದಿಂದ 28 ಕ್ಷೇತ್ರ ಗೆಲ್ಲಲಿಕ್ಕೆ ಯಾವ ರೀತಿ ನಾವು ಒಗ್ಗಟ್ಟಾಗಿ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳಿಲ್ದಿರ ಎರಡು ಪಕ್ಷಗಳು ಪರಸ್ಪರವಾಗಿ ತೀರ್ಮಾನ ಕೈಗೊಳ್ಳಬೇಕಾಗ್ತದೆ, ಆ ರೀತಿ ತೀರ್ಮಾನ ಕೈಗೊಳ್ತೇವೆ.
ಮತ್ತೆ ಯಾವಾಗ?